ಒಬ್ಬ ವಿದ್ಯಾರ್ಥಿ ಹೇಗೆ ಅಭ್ಯಾಸ ಮಾಡಬೇಕು ಗೊತ್ತಿಲ್ಲ ಆಚಾರ್ಯರೇ ಹೇಳಿ ಅಂತ ಹೇಳಿದರೆ, ಹೇಗೆ ಅಭ್ಯಾಸ ಮಾಡಬೇಕು ಅಂತ ಗೊತ್ತಿಲ್ಲ ಅಂದ್ರೆ ಏನು ಪುಸ್ತಕ ಹೇಗೆ ಇಟ್ಕೋಬೇಕು ಅಂತ ಗೊತ್ತಿಲ್ವಾ, ಹೇಗೆ ಕೂಡಬೇಕು ಅಂತ ಗೊತ್ತಿಲ್ವಾ, ಏನದರ ಅರ್ಥ? ಸರಿ, ಅದನ್ನು ತೋರಿಸ್ಬೋದು, ಹೀಗೆ ಕೂಡಬೇಕು, ಹೀಗೆ ಪುಸ್ತಕ ಇಡಬೇಕು. ಅದಲ್ಲ, ಹೇಗೆ ಅರ್ಥ ಮಾಡಿಕೊಳ್ಳಬೇಕು, ಹೇಗೆ ಚಿಂತನೆ ಮಾಡಬೇಕು, ಶಾಸ್ತ್ರಗಳನ್ನು ಹೇಗೆ ನಾವು ಮೆಲುಕು ಹಾಕಬೇಕು, ಇದರ ಬಗ್ಗೆ ನಮಗೆ ಗೊತ್ತಿಲ್ಲ ಅಂತ ಸರಿ ಹೀಗೆ ಅಂತ ಒಂದು ದಿನ ಒಂದು ಗಂಟೆ ತೋರಿಸ್ಬೋದು. ದಿವಸವೂ ಒಂದು ಸ್ವಲ್ಪ ಪಾಠ ಹೇಳಿ ಸ್ವಲ್ಪ ಅವನಿಗೆ ಚಿಂತನೆ ಮಾಡಿಸಿ, ಹೀಗೆ ನೀನು ಆವೃತ್ತಿಯನ್ನು ಮಾಡಬೇಕಪ್ಪ, ಅದರಿಂದ ನಿನಗೆ ಒಳ್ಳೆಯದಾಗತ್ತೆ, ವಿದ್ಯೆ ಚೆನ್ನಾಗಿ ಕರಗತವಾಗತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ತನ್ನ ಎಲ್ಲ ಕೆಲಸಗಳನ್ನು ಬಿಟ್ಟು ಪರೀಕ್ಷೆಯನ್ನು ಬರೆಯುವ ವಿದ್ಯಾರ್ಥಿ ಎಷ್ಟು ಹೊತ್ತು ಚಿಂತನವನ್ನು ಮಾಡಬೇಕೋ ಅಷ್ಟು ಹೊತ್ತು ಅವನ ಜೊತೆಗೇ ಕುಳಿತು ತಾನೂ ಅಧ್ಯಯನ ಮಾಡ್ತಾ, ತಾನೂ ಚಿಂತನೆ ಮಾಡ್ತಾ, ಎಲ್ಲ ಕೆಲಸಗಳನ್ನು ಬಿಟ್ಟು ಅವನಿಗಾಗಿ ಮೀಸಲಿಟ್ಟು ಹೀಗೇ ನನ್ನ ಜೊತೆಗೆ ನೀನು ಮಾಡ್ತಾ ಇರು ಅಂತ ತೋರಿಸುವುದಕ್ಕೆ ಸಾಧ್ಯವೋ? ತೋರಿಸಿದರೆ ಅವರು ಮಹಾನುಭಾವರು. ತೋರಿಸಿದರು ಒಬ್ಬರಿಗೆ, ಇಬ್ಬರಿಗೆ, ಒಮ್ಮೆ ಎರಡು ಸಲ ಸಾಧ್ಯ ಆಗ್ಬೋದು. ಆದರೆ ಭಗವಂತ ಪ್ರತಿ ಕಲ್ಪದಲ್ಲಿಯೂ ಸಾವಿರಾರು ತನ್ನ ಅವತಾರಗಳನ್ನು ಮಾಡಿ, 10 ಅವತಾರಗಳು ಅಂತ ಪ್ರಸಿದ್ಧವಾದದ್ದು. ಆದರೆ ಸಾವಿರಾರು ಅವತಾರಗಳನ್ನು ಮಾಡಿ, ಪ್ರಾದುರ್ಭಾವಗಳನ್ನು ಮಾಡಿ, ಎಲ್ಲ ಜೀವರಾಶಿಗಳು ಮಾಡಬೇಕಾದ ಕರ್ತವ್ಯ ಕರ್ಮಗಳನ್ನು ಹೀಗೆ ಮಾಡಬೇಕು ಅಂತ ತಾನು ಮಾಡಿ ತೋರಿಸಿ ಸಾಧನೆಯ ಮಾರ್ಗದಲ್ಲಿ ಕೈ ಹಿಡಿದು ನಡೆಸಿಕೊಂಡು ಹೋಗ್ತಾನೆ ಅಂದ್ರೆ ಆ ಭಗವಂತನ ಕಾರುಣ್ಯ ಎಷ್ಟು ಅದ್ಭುತವಾದದ್ದು.